Friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಈಗ ಈ ವಿಡಿಯೋದಲ್ಲಿ ನೀನಾದೇನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದಾಮೋದರ್ ಮತ್ತು ವಿಕ್ರಮ್ ಅವರು ಇಬ್ಬರು ಮಾತಾಡ್ತಿರ್ತಾರೆ. ಆಗ ದಾಮೋದರ್ ಅವರು ಹೇಳ್ತಾರೆ, ಸಾರಿ ಸಾರಿ ಕಣೋ, ನಾನು ಈ ಡೀಲ್ನ ವೀರನ್ಗೆ ಕೊಡಬಾರ್ದಾಗಿತ್ತು. ಅವನಿಗೆ ಸ್ವಲ್ಪ ಸೂಕ್ಷ್ಮತೆಗಳು ಗೊತ್ತಾಗಲ್ಲ, ಕಡಿಮೆ ಕಣೋ. ಹೊರಗಡೆ ಹೊರಗಡೆ ಡೀಲ್ನ ಹೇಗೆ ಹೇಗೋ ಹ್ಯಾಂಡಲ್ ಮಾಡಿಬಿಡ್ತಾನೆ, ಮಾಡ್ತಿದ್ನೇನೋ ಆ ರೀತಿ ಮನೆ ಡೀಲ್ನ ಹ್ಯಾಂಡಲ್ ಮಾಡೋದಕ್ಕೆ ಹೋಗ್ತಾನೆ, ಮಾಡಿಬಿಡ್ತಾನೆ. ಏನು ಮಾಡೋದು ವಿಕ್ರಮ್, ಅವನಿಗೆ ಸ್ವಲ್ಪ ಬುದ್ಧಿಶಕ್ತಿ ಕಡಿಮೆ ಅಂತ ಇತ್ತದ ದಾಮೋದರ್ ಅವರು ಹೇಳಬೇಕಾದ್ರೆ ಆ ಕಡೆ ಇಂದ ವೀರ ಅವರು ಎಲ್ಲ ಮಾತನ್ನು ಕೇಳಿಸ್ಕೊತಾ ಇರ್ತಾರೆ. ಪಪ್ಪ, ನೀವು ಆ ವಿಕ್ರಮ್ ಜೊತೆ ಒಳ್ಳೆಯವನಾಗಬೇಕು ಅಂತ ನನ್ನ ಕೆಟ್ಟವನು ಮಾಡ್ತಿದ್ದೀರಾ ಅಂತ ಮನಸ್ಸಲ್ಲೇ ಅನ್ಕೊತಿರ್ತಾರೆ. ಅದಂತೂ ಸರಿ ಇಲ್ಲ ಪಪ್ಪ ಅಂತ ಇಲ್ಲಿ ವೀರ ಅವರು ತುಂಬ ದಾಮೋದರ್ ಮೇಲೆ ಬೈಕೊತಿರ್ತಾರೆ, ಹಾಗೆ ಕೋಪ ಮಾಡ್ಕೊಂಡಿರ್ತಾರೆ. ಯಾರಿಂದನೂ ನಿನಗೆ ತೊಂದರೆ ಆಗಬಾರ್ದು ಕಣೋ, ಅಷ್ಟೇ ನನ್ನ ಉದ್ದೇಶ ಅಂತ ಇಲ್ಲಿ ದಾಮೋದರ್ ಅವರು ಹೇಳ್ತಾರೆ. ನನಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನೀವು ಅವಳಿಗೆ ತೊಂದರೆ ಕೊಟ್ ಕೊಡ್ತಿದ್ದೀರಾ. ನಾನು ಇವನಿಗೆ ನಾನು ನಿಮಗೆ ಅವತ್ತೇ ಹೇಳಿದ್ದೆ, ಯಾರು ಬಂದರೂ ಹೋದರೂ ನಮ್ಮ ಬಿಸ್ನೆಸ್ಸಲ್ಲಿ ಹೆಚ್ಚು ಕಡಿಮೆ ಆದರೆ ಆಗಲ್ಲ ಅಂತ. ಅಷ್ಟೆಲ್ಲ ಹೇಳಿದ ಮೇಲೂ ನೀವು ಈ ಥರ ಮಾಡಿದ್ದೀರಾ ಅಂತ ವಿಕ್ರಮ್ ಅವರು ಹೇಳಿದಾಗ ದಾಮೋದರ್ ಅವರು ಹೇಳ್ತಾರೆ, ಆಗಲೇ ಹೇಳಿ ಹೇಳಿಲ್ವೇನೋ, ಎಲ್ಲ ಆಗಿದ್ದು ಆ ವೀರನಿಂದಲೇ. ಅಲ್ಲ ಕಣೋ ವಿಕ್ರಮ್, ಅದೇನಾದರೂ ಆಗಿರಲಿ, ನೀ ನಿನ್ನ ನಿನ್ನ ಹೆಂಡತಿ ಯಾಕೆ ಪದೇ ಪದೇ ಹೋಗಿ ನಿನ್ನ ತಾಯಿನ ಮೀಟ್ ಮಾಡಬೇಕು? ಅವಳು ನೀನು ಬೇಡ ಅಂತ ಬಿಟ್ಟು ಹೋದ್ಮೇಲೆ ನಾನು ನನ್ನ ಎದೆ ಮೇಲೆ ಮಲಗಿಸ್ಕೊಂಡು ನಿನ್ನನ್ನು ಚೆನ್ನಾಗಿ ಸಾಕಿದ್ದೀನಿ ವಿಕ್ರಮ್. ಈಗ ಅದೇ ಅವಳು ಬಂದು ಬಂದುಬಿಟ್ಲು. ಇಷ್ಟೇ ಹತ್ತಿರ ಬೆಳೆದಿರೋ ಇಷ್ಟು ಎತ್ತರ ಬೆಳೆದಿರೋ ನನ್ನ ಮಗುನ ನನ್ನ ಮಗು ಅಂತ ಕರ್ಕೊಂಡು ಹೋದರೆ ನನಗೆ ಕಷ್ಟ ಆಗಲ್ವಾ ವಿಕ್ರಮ್, ನನಗೆ ನೋವಾಗಲ್ವಾ ಅಂತ ಇಲ್ಲಿ ದಾಮೋದರ್ ಅವರು ಹೇಳ್ತಾರೆ. ನೋಡಿ ನೋಡಿ ಪಪ್ಪ, ಆ ಅಮ್ಮ ಬಂದು ನನ್ನನ್ನು ಕರೆದಿದ್ರು ನಾನು ಹೋಗ್ತಿರ್ಲಿಲ್ಲ, ಅವಳಿಂದ ಹೋಗ್ತಿರ್ಲಿಲ್ಲ ಪಪ್ಪ. ಹಾಗಾ ಹಾಗಾಗಿದ್ದರೆ ಇದೇ ಊರಲ್ಲಿರೋ ಅಮ್ಮನ ಮನೆ ಕರ್ಕೊಂಡು ಬರೋದು ಎಷ್ಟೊತ್ತು ಬೇಕಾಗಿತ್ತು ಪಪ್ಪ ನನಗೆ. ನಾನು ಆ ಥರ ಮಾಡಿಲ್ಲ, ಯಾಕೆ ಹೇಳಿ? ನನಗೆ ಅವಳು ಯಾವುದೇ ಕಾರಣಕ್ಕೂ ಬೇಕಾಗಿಲ್ಲ, ನನಗೆ ಬೇಕಾಗಿರೋದು ನೀವು. ಆದರೆ ಏನು ಪಪ್ಪ, ನಿಮಗೆ ಏನು ಬೇ ಏನು ಬೇಡವಾಗಿ ಬೇಡವಾಗಿತ್ತು ಅಂತ ಇಲ್ಲಿ ವಿಕ್ರಮ್ ಹೇಳ್ತಾರೆ. ನೋಡು ವಿಕ್ರಮ್, ನನ್ ನನಗೆ ನೀನು ತುಂಬಾ ಮುಖ್ಯ. ನೀನು ಈ ಥರ ಸಂಬಂಧದಲ್ಲಿ ಎಲ್ಲ ಬಿತ್ತು ಎಲ್ಲಿ ವೀಕ್ ಆಗಿ ಹೋಗ್ತೀಯೋ ಅನ್ನೋ ಭಯಕ್ಕೆ ನಾನು ಈ ಥರ ನಾನು ನಾನು ಈ ಥರ ಮಾತಾಡಿದೆ ಅಷ್ಟೇ ಅಂತ ಹೇಳಿ ದಾಮೋದರ್ ಅವರು ಹೇಳ್ತಾರೆ. ನೋಡಿ ಪಪ್ಪ, ನಾನು ನಾವು ಈ ಫೀಲ್ಡ್ನಲ್ಲಿ ಇದ್ದೀವಿ ಅಂದ ತಕ್ಷಣ ನಮಗೆ ಎಮೋಷನ್ಸ್ ಇರಬಾರ್ದು ಅಂತಲ್ಲ. ಇಲ್ಲಿ ವಿಕ್ರಮ್ ಹೇಳ್ತಾರೆ, ಎಮೋಷನ್ಸ್ ಇರಬಾರ್ದು ಅಲ್ ಅಂತಲ್ಲ ಕಣೋ, ವೀಕ್ ಆಗಬಾರ್ದು ಅಂತ ನಾನು ಹೇಳ್ತಿರೋದು. ಹಾಗೆ ನೋಡಿದ್ರೆ ನನಗೇನು ಎಮೋಷನ್ಸ್ ಇಲ್ಲ ಅಂದ್ಕೊಂಡಿದ್ಯಾ? ನನಗೆ ವೀರಂಗಿಂತ ಹೆಚ್ಚಾಗಿ ನಿನ್ನ ಮೇಲೇ ಕಣೋ ಪ್ರೀತಿ ಇರೋದು ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ಹೇಳ್ತಾ ಇರ್ತಾರೆ. ನನ್ನ ನಂತರ ಈ ಭೂ ಈ ಭೂಗೋತ ಸಮಾಚಾರನೇ ನೀನೇ ಆಳಬೇಕು ಕಣೋ, ನೀನೇ ದೊರೆ ಆಗಬೇಕು ನಾನಾದಮೇಲೆ ಅಂತ ಇಲ್ಲಿ ದಾಮೋದರ್ ಅವರು ಹೇಳ್ತಿದ್ರೆ, ಆ ಕಡೆ ವೀರ ಮಾತ್ರ ದಾಮೋದರ್ ಅವರ ಮಾತನ್ನು ಕೇಳಿಸ್ಕೊಂಡು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಹಾಗೆ ನೋಡು ವಿಕ್ರಮ್, ಆ ವೀರಂಗೂ ಕೂಡ ನಿನ್ನಷ್ಟೇ ಶಕ್ತಿ ಇದೆ, ಆದರೆ ಅವನಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಅಷ್ಟೇ ಕಣೋ. ಆದರೆ ನಿನಗೆ ಬುದ್ಧಿ ಮತ್ತು ಯುಕ್ತಿ ಎರಡೂ ಕೂಡ ಜಾಸ್ತಿನೇ ಇದೆ. ಈ ಫೀಲ್ಡ್ನಲ್ಲಿ ಇರೋರಿಗೆ ಬುದ್ಧಿ ಹಾಗೂ ಶಕ್ತಿ ಎರಡೂ ಇರಬೇಕು ಇರಬೇಕು ಕಣೋ ಅಂತ ಹೇಳಿ ದಾಮೋದರ್ ಅವರು ಹೇಳ್ತಾರೆ. ಅಲ್ಲಿಂದ ಹೋಗ್ತಾರೆ, ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲ ಪಪ್ಪ, ನನ್ನನ್ನು ಬಿಟ್ಟು ನೀವು ಆ ವಿಕ್ರಮ್ನ ಮನೆಗೆ ಹಾ ಮನೆ ಮನೆ ಹಾಕ್ತಿದ್ದೀ ಮಣೆ ಹಾಕ್ತಿದ್ದೀರಾ, ಇದಂತೂ ಸರಿ ಇಲ್ಲ ಪಪ್ಪ ಅಂತ ಹೇಳಿ ಇಲ್ಲಿ ವೀರ ಅವರು ಬಾಯ್ ಬೈ ಬೈಕೊತಿರ್ತಾರೆ. ಆ ಕಡೆ ವೇದ ಅವರು ಶಕುಂತಲಾ ಹೇಳಿರೋ ಮಾತನ್ನು ಯೋಚನೆ ಮಾಡ್ತಿರ್ತಾರೆ. ಆ ತಾಳಿ ಅನ್ನೋದು ಒಂದು ಸುರಕ್ಷಿತವಾಗಿರೋ ದಾರ ಆಗಬೇಕು ಹೊರತು ವೇದ ಅದನ್ನು ಬಿಟ್ಟು ತಾಳಿ ಅನ್ನೋದು ನಿನ್ನನ್ನು ಕಟ್ಟಾಕಬಾರ್ದು ಅಮ್ಮ. ಈಗ ಹುಲಿ ಜಿಂಕೆನ ಇಷ್ಟಪಟ್ಟು ಇಷ್ಟಪಡ್ತು ಅಂತ ಅಂದ ತಕ್ಷಣ ಇಲ್ಲಿ ಹುಲಿ ಬೇಟೆ ಆಡೋದಕ್ಕೆ ಬಿಡಲ್ಲಮ್ಮ ಅಂತಿರೋ ಮಾತನ್ನು ಮಾ ಅಂತಿರೋ ಮಾತನ್ನು ನಿಜ ಮಾಡ್ತಾನೆ ಮಾಡ್ತಾನೆ ಮಾಡ್ತಾ ವೇದ ಮಾಡ್ತಾನೆ ವೇದ. ನಿಂತಿರಬೇಕು ನಿಂತಿರಬೇಕಾದ್ರೆ ಇಲ್ಲಿಗೆ ಅವರು ಬರ್ತಾರೆ. ಬೇತಾಳ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಾರೆ. ಸರಿ, ನೀನೇ ನೀನೆಂತಕ್ಕೆ ಇಲ್ಲಿ ಬಂದೆ, ಸುಮ್ಮನೆ ಆಚೆ ಹೋದರೆ ಸರಿ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಿದ್ದಾಗ, ಪ್ರತಿ ಸಲನೂ ಮಾತಾಡಲ್ ಮಾತಾಡೋಕ್ಕೂ ಬಂದಾಗಲೂ ಬಂದಾಗಲೆಲ್ಲ ಯಾಕೆ ನನ್ನನ್ನು ತಡಿತೀಯಾ ಅಂತ ಇಲ್ಲಿ ವಿಕ್ರಮ್ ಹೇಳಿದಾಗ, ಯಾಕಂದರೆ ನೀನು ಯಾವತ್ತೂ ನನಗೆ ಕೊಟ್ಟಿರೋ ಮಾತನ್ನು ಮಾತನ್ನು ಉಳಿಸ್ಕೊಂಡಿಲ್ಲ, ಅದಕ್ಕೆ ಹಾಗಾಗಿ ಅಂತ ಹೇಳಿ ಇಲ್ಲಿ ವೇದ ಅವರು ವಿಕ್ರಮ್ ಅವ್ರಿಗೆ ಹೇಳ್ತಾರೆ. ಇಲ್ಲಿಗೆ ವೈಶು ಅವರು ಹಾಗೂ ಶಕುಂತಲಾ ಅವರು ಇಬ್ಬರು ಕೂಡ ಬರ್ತಾರೆ. ಅಲ್ಲ ಅಲ್ಲ ಕಣೋ ಮಚ್ಚಿ ಹಿಡಿಯಲ್ಲ ಅಂತ ಹೇಳಿ ಮತ್ತೆ ಮಚ್ಚಿಡ್ದೆಯಲ್ಲ ಅಂತ ಇಲ್ಲಿ ವೇದ ಹೇಳಿದಾಗ ವೇ ಬೇತಾಳ ಅದಕ್ಕೂ ಒಂದು ಕಾರಣ ಇದೆ ಅಂತ ಹೇಳ್ತಾರೆ. ಇನ್ನೇನು ಇಷ್ಟೊತ್ತೆಲ್ಲ ಕಾರಣ ಕಾರಣ ಅಂತ ಹೇಳ್ದಲ್ಲ, ಪ್ರತಿಯೊಂದಕ್ಕೂ ಕಾರಣ ಇದೆಯಾ? ಕಾರಣ ಹೇಳ್ತಾನೆ ಇರು. ನೀನು ನಲ್ಲಿ ನಿನ್ನಲ್ಲಿ ನಿನಗೆ ಬದಲಾಗೋದಕ್ಕೆ ಇಷ್ಟ ಇಲ್ಲ ಅಂತ ಇಲ್ಲಿ ವೇದ ಅವರು ಹೇಳಿದಾಗ, ಅಲ್ಲ ಅಲ್ಲ ಬೇತಾಳ, ನನಗೆ ಬದಲಾಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀನು ನೀನು ಹೇಗೆ ಈ ನೀನು ಹೇ ನೀನು ಹೇಳಿದಾಗೆ ಈ ವೈಟ್ ಶರ್ಟ್ ನಾನು ಯಾಕೆ ಹಾಕೋತಿದ್ದೆ ಹೇಳು ಅಂತ ಇಲ್ಲಿ ವಿಕ್ರಮ್ ಅವರು ಕೆ ಹೇಳಿದಾಗ, ಹೌದು ನಾನು ಅದನ್ನು ನೋಡಿ ನೋಡಿ ನಂಬಿದ್ದೆ, ಆದರೆ ನಾನು ನಿನ್ನನ್ನು ಆದರೆ ಶಕುಂತಲಮ್ಮ ಒಂದು ಮಾತು ಹೇಳಿದ್ರು, ಬಟ್ಟೆ ಬದಲಾದರೂ ವ್ಯಕ್ತಿತ್ವ ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅಂತ, ಅದು ನಿಜ ಮಾಡಿಬಿಟ್ಟೆ ನೀನು ಅಂತ ಹೇಳಿ ಇಲ್ಲಿ ವಿಕ್ರ ವೇದ ಅವರು ವಿಕ್ರಮ್ಗೆ ಹೇಳ್ತಾ ಇರ್ತಾರೆ. ಆ ರೀತಿ ಹೇಳಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ಶಕುಂತಲನೇ ನೋಡಿಕೊಂಡು ತುಂಬ ಕೋಪದಲ್ಲಿ ಗುರಾಯಿಸ್ಕೊಂಡು ಮಾತಾಡ್ತಿರ್ತಾರೆ. ಅಂದರೆ ನಿನಗೆ ನನಗಿಂತ ಕಂಡವ್ರ ಮೇಲೆ ಮಾತು ಮೇಲೆ ವಿಶ್ವಾಸ ಜಾಸ್ತಿ ಆಯಿತು ಅಂತ ಇಲ್ಲಿ ವಿಕ್ರಮ್ ಅವರು ಕೇಳ್ತಾರೆ. ವಿಶ್ವಾಸ ಇಟ್ಟಿದ್ದೆ ಅದು, ಆದರೆ ಈಗ ಇಟ್ಟಿಲ್ಲ ಅಷ್ಟೇ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಿದ್ದಂಗೆ ನಾನು ಏನು ಮಾಡಲಿ ಕಣೆ ಅಂತ ಹೇಳಿ ವಿಕ್ರಮ್ ಅವರು ಹೇಳಿದ್ರೆ, ಆ ಕಡೆ ವೇದ ಅವರು ಇಲ್ಲ ಇಲ್ಲ ನೀನೇನು ಮಾಡಿಲ್ಲ, ಅದು ಅವರೇ ಬಂದರು ಅವರೇ ಜಗಳ ಆಡಿದ್ರು ಅಲ್ವಾ ಅಂತ ಇಲ್ಲಿ ವೇದ ಅವರು ಹೇ ಕೇಳ್ತಾರೆ. ವೇದ ಅವರು ಕೇಳ್ತಾರೆ. ನೆಕ್ಸ್ಟು ತಾನು ಫೈಟ್ ಮಾಡಿದ ಮಾಡಿದ್ದೇ ನಿಜ, ನಾನು ಏನಕ್ಕೆ ಮಾಡಿದೆ ಅಂತ ಹೇಳಿ ಅವರ ಅವರು ನಿನ್ನನ್ನು ಕೊಲ್ಲೋಕ್ಕೆ ಬಂದಿದ್ದರು, ಸೊ ಅದನ್ನು ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳಬೇಕಾದ್ರೆ, ಹೌದಾ, ಅವನು ಯಾಕೆ ಬಂದಿದ್ದ ಹೇಳು, ನಿನ್ನ ಮೇಲೆ ಇರೋ ದ್ವೇಷಕ್ಕೋಸ್ಕರ ತಾನೇ ಅಂತ ನನ್ನನ್ನು ಕೊಲ್ಲೋಕೆ ಬಂದಿದ್ದು ಅಲ್ಲ ನಿನ್ನ ಮೇಲೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳೋಕ್ಕೆ ಹೇಳಬೇಕಾದ್ರೆ ಹೇಳಕ್ಕೆ ಬರ್ತಿರ್ತಾರೆ. ಅಷ್ಟೊತ್ತಿಗೆ ವೇದ ಅವರು ಏನು ನಿನ್ನ ಮೇಲೆ ನಿನ್ನ ಮೇಲೆ ತಾನೇ ಅಂತ ಇಲ್ಲಿ ವೇದ ಅವರು ಹೇಳಬೇಕಾದ್ರೆ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಶಕುಂತಲಾಗೆ ಶಕುಂತಲಾ ಅವರಿಗೆ ಮಾತ್ರ ವೇದನ ಮಾತು ಕೇಳಿ ತುಂಬ ಖುಷಿಯಾಗುತ್ತೆ. ಆಗ ವೀರ ಅಣ್ಣನೇ ಡೀಲ್ ಕೊಟ್ಟಿರೋದಂತೆ ಅಂತ ಹೇಳಬೇಕಾದ್ರೆ ವಿಕ್ರಮ್ ಅವರು ಸುಮ್ಮನೆ ಸುಮ್ಮನೆ ಇರ್ತಾರೆ. ಆಗ ಶಕುಂತಲಾ ಅವರು ಯಾಕಪ್ಪ ಮಾತಾಡದೆ ಸುಮ್ಮನೆ ನಿಂತಿದ್ಯಾ, ನಿನ್ ಮಾತಾಡು ಮಾತಾಡಪ್ಪ ಅಂತ ಹೇಳಿ ಯಾರು ಸುಪಾರಿ ಕೊಟ್ಟಿದ್ರು ಕೊಟ್ಟವರು ಅವರು ನಿನಗೆ ಗೊತ್ತಿರೋರೆ ತಾನೇ ಅಲ್ಲಪ್ಪ, ನೀನು ಎಲ್ಲ ಕಡೆ ಹೋಗಿ ಜಗಳ ಆಡ್ ಜಗಳ ಮಾಡಿಕೊಂಡು ಬರೋದು, ನಿನ್ನ ಹೆಣ್ ನಿನ್ನ ಹೆಂಡ್ತಿ ಮೇ ನಿನ್ನ ಮೇಲೆ ಇರೋ ಕೋಪನೆಲ್ಲ ಇವಳಿಗೆ ಅಪಾಯ ಮಾಡೋಕ್ಕೆ ಬಂದು ಬಂದಿದ್ದಾರೆ ಅಷ್ಟೇ ಅಂತ ಇಲ್ಲಿ ಶಕುಂತಲಾ ಅವರು ವಿಕ್ರಮ್ಗೆ ಹೇಳ್ತಾರೆ. ಮಧ್ಯದಲ್ಲಿ ನೀನು ಮಾತಾಡೋಕ್ಕೆ ಬರಬೇಡ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ಮಾತಾಡಬಾರ್ದು, ನ್ಯಾಯ ಕೇಳೋಕ್ಕೆ ಯಾರ್ದು ಯಾರಾದ್ರೇನು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ನ್ಯಾಯನ ಕೇಳು ಹೇಳವರು ನ್ಯಾಯ ಕೇಳಿ ಹೇಳೋರು ನ್ಯಾಯವಾಗಿರಬೇಕು, ನೀವು ನ್ಯಾಯವಾಗಿದ್ದೀರಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಕೇಳ್ತಿರ್ಬೇಕಾದ್ರೆ ಶಕುಂತಲಾ ಅವರು ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಯಾಕೆ ನೀವು ಯಾರಿಗೂ ಅನ್ಯಾಯನೇ ಮಾಡಿಲ್ವಾ ಮಾಡಿಲ್ವಾ ಅಂತ ಹೇಳಿ ಎಲ್ಲ ಕರ್ತವ್ಯನೂ ಸರಿಯಾಗಿ ಮಾಡಿ ಮಾಡಿಬಿಟ್ಟು ಬಂದಿದ್ದೀರಾ ಅಂತ ಇಲ್ಲಿ ವಿಕ್ರಮ್ ಅವರು ಅವರು ಶಕುಂತಲಾ ಅವರಿಗೆ ಕೇಳ್ತಾರೆ. ಆಗ ಪ್ರಶ್ನೆ ಮಾಡ್ತಿರ್ತಾರೆ, ಹೇಳ್ರಿ, ನಿಮ್ಮ ಮನಸ್ಸನ್ನು ಇಟ್ಕೊಂಡು ಹೇಳ್ರಿ, ನೀವು ಎಲ್ಲ ಕರ್ತವ್ಯ ಮಾಡಿ ಬಂದಿದ್ದೀರಾ ಹೇಳಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ ಕೇಳ್ತಿರ್ತಾರೆ ಶಕುಂತಲಾ ಅವರನ್ನು. ಅವರಿಗೆ ತುಂಬಾ ಬೇಜಾರಾಗಿ ಏನೂ ಮಾತಾಡದೆ ಹಾಗೆ ನಿಂತಿರ್ತಾರೆ. ಆಗ ಇಲ್ಲಿ ವಿಕ್ರಮ್ ಅವರು ಆಗ ವಿಕ್ರಮ್ ಅವರು ಹೇಳ್ತಾರೆ, ದೊಡ್ಡದಾಗಿ ಇವಾಗ ಬಂದುಬಿಟ್ರು ಇವಾಗ ಮಾತಾಡೋದಕ್ಕೆ ಅಂತ ಹೇಳಿ ಹೇಳಿದಾಗ ಇಲ್ಲಿ ವೇದಾಗಂತೂ ತುಂಬಾ ಕೋಪ ಬರುತ್ತೆ, ಕೋಪ ಬಂದುಬಿಡುತ್ತೆ. ಆಗ ವಿಕ್ರಮ್ ಸುಮ್ಮನಿರು ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಿದಾಗ, ಸುಮ್ಮನೆ ನಿಂತ್ಕೋ ವೇದ, ನಮ್ಮಿಬ್ಬರ ಬಗ್ಗೆ ಮಾತಾಡೋಕ್ಕೆ ಇವರು ಯಾರೇ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಬೇತಾಳನ ಕೇಳ್ತಾರೆ. ಆಗ ಇಲ್ಲಿ ವೇದ ಅವರು, ಅಲ್ಲ ಅಲ್ಲ ವಿಕ್ರಮ್, ದೊಡ್ಡವರು ಚಿಕ್ಕವರು ಅನ್ ಅಂತ ಮಾತಾಡೋಕ್ಕೆ ಬರ್ತಿಲ್ ಬರ್ತಿದೆಯಲ್ಲ, ನಿನಗೇನು ಬುದ್ಧಿ ಇಲ್ವಾ? ಅವರು ಹೇಳ್ತಿರೋದೆಲ್ಲ ಏನು ತಪ್ಪಿದೆ? ಫಸ್ಟ್ ಆಫ್ ಆಲ್ ಎಲ್ಲ ಅವರು ಹೇಳಿರೋದು ನಿಜನೇ ತಾನೆ? ನಿಜ ಇದೆ. ನೀನು ಹೊರಗಡೆ ಹೋಗಿ ಗಲಾಟೆ ಮಾಡಿಲ್ಲ ಅಂದಿದ್ದರೆ ನನ್ನನ್ನು ಯಾಕೆ ಈ ಥರ ಮಾಡೋದಕ್ಕೆ ಬರ್ತಿದ್ರು ಅಂತ ಹೇಳಿ ವೇದ ಅವರು ಕೇಳ್ತಾರೆ. ಇಲ್ಲಿ ವಿಕ್ರಮ್ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ, ಅಯ್ಯೋ ಬೆತ್ತಾಳ, ಹೀಗೆ ಹೇಗೆ ಎಲ್ಲಿ ಅಟ್ಯಾಕ್ ಮಾಡಿಸಿರೋದು ನಿನ್ನ ಮೇರು ದ್ವೇಷಕ್ಕಲ್ಲ, ನನ್ನ ಮೇಲಿರೋ ಪ್ರೀತಿಗೆ ಅಂತ ನಾನು ನಿನಗೆ ಹೇಗೆ ಹೇಳಲಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಈ ಅಟ್ಯಾಕ್ ಮಾಡಿಸಿದ್ದು ನಮ್ಮಪ್ಪನೇ ಅಂತ ಹೇಳಿ ನಿಮ್ಮ ಮುಂದೆ ಹೇಗೆ ಹೇಳಲಿ, ನಮ್ಮ ಅಪ್ಪನೇ ನಾನು ಹೇಗೆ ಬಿಟ್ಕೊಡಲಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಯಾಕೋ ಮಾತಾಡು, ಮಾತೇ ಬರ್ತಿಲ್ವಾ ಅಂತ ಹೇಳಿ ಇಲ್ಲಿ ವೇದ ಅವರು ಕೇಳಿದಾಗ, ನಿನ್ನ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ನನ್ನ ಹತ್ರ ಉತ್ತರ ಇದೆ, ಆದರೆ ಆ ಈಗ ಹೇಳೋಕ್ಕೆ ಪರಿ ಹೇಳೋ ಹೇಳೋ ಪರಿಸ್ಥಿತೀಲಿ ನಾನಿಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಾರೆ. ಬಾ ನನ್ನ ಜೊತೆ ಅಂತ ಹೇಳಿ ವಿಕ್ರಮ್ ಕರೆದಾಗ, ಏನು ಈ ಕಟ್ಕೊಂಡು ಗುಡಿಗೆ ನಾನಂತೂ ನನ್ನ ಸ ನನ್ನ ಸತ್ರ ನನ್ನ ಸತ್ರ ಅಂತೂ ಬರಲ್ಲ, ನಾನಂತೂ ನಿನ್ನ ಜೊತೆ ಬರಲ್ಲ ಅಂತ ಹೇಳಿ ನಿನ್ನ ಮನೆಗೆ ಮಾತ್ರ ನಾನು ಬರೋದೇ ಇಲ್ಲ ಅಂತ ಹೇಳಿ ವೇದ ಅವರು ಹೇಳ್ತಾರೆ. ಹೇಳೇ ಬಿಡ್ತಾಳೆ ಬೇತಾಳ, ಆಗಲ್ಲ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮೇಲೆ ಪ್ರೀತಿಗಲ್ಲ, ಅಟ್ಲೀಸ್ಟ್ ಮಾನವೀಯತೆಯಿಂದನಾದರೂ ಅಲ್ಲಿಗೆ ಹೊರಟೋಗು ಅಂತ ವೇದ ಅವರು ಹೇಳ್ತಾರೆ. ವೇದ ಅವರು, ಅಮ್ಮ ಅವನು ಸಿಟ್ಟಲ್ಲಿ ಏನೇನೋ ಮಾತಾಡ್ಬಿಡ್ತಾನೆ, ನೀವು ತಲೆಗೆ ಹಾಕೋಬೇಡಿ ಪ್ಲೀಸ್ ಅಂತ ಹೇಳಿ ಇಲ್ಲಿ ಶಕುಂತಲಾಗೆ ಹೇಳಬೇಕಾದ್ರೆ ಶಕುಂತಲಾ ಅವರು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ನೋಡು ನಿನ್ನ ಮಾತಿಂದ ಎಷ್ಟು ಬೇಜಾರು ಮಾಡ್ಕೊಂಡು ಹೋದರು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ. ಶಕುಂತಲೆ ಹಿಂದೆನೇ ವೇದನೂ ಕೂಡ ಹೊರಟೋಗ್ತಾರೆ. ಇಲ್ಲಿ ವೈಶು ಅವರು ಅಣ್ಣ ಅಂತ ಬೇಜಾರಾಯ್ತಾ ಅಂತ ಹೇಳಿದಾಗ, ಇಲ್ಲಮ್ಮ ಅಂತ ಹೇಳಿ ವಿಕ್ರಮ್ ಅವರು ಹೇಳ್ತಾರೆ. ವೇದ ಕೋಪ ಮಾಡಿಕೊಂಡು ಅಲ್ಲಿಂದ ಇಲ್ಲೇ ಇರೋದಕ್ಕೆ ಬೇಜಾರಾಗ್ತಿದೆ, ಅವಳು ಬರಲ್ಲ ಅಂತ ಹೇಳ್ತಿದ್ಲಲ್ಲ, ಅದಕ್ಕೋಸ್ಕರ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿದಾಗ ಇಲ್ಲಿ ವೈಶು ಅವರು ಹೇಳ್ತಾರೆ, ಅಣ್ಣ ನಿಮಗೆ ಅತ್ತಿಗೆ ತು ಅತ್ತಿಗೆ ಪ್ರೀತಿ ಮಾತ್ರ ಕಾಣ್ತಿದೆ, ಅತ್ತಿಗೆ ಕೋಪ ಕಾಣಿಸ್ತಿದೆ, ಆದರೆ ಅತ್ತಿಗೆ ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿ ಕಾಳಜಿ ಎಷ್ಟಿದೆ ಗೊತ್ತಾ, ಕಾಣಿಸ್ತಿಲ್ಲ ಅಂತ ಇಲ್ಲಿ ವೈಶು ಅವರು ಹೇಳಿದಾಗ ಆಗ ವಿಕ್ರಮ್ ಅವರು ಹೇಳ್ತಾರೆ, ಹಾಗಲ್ಲಮ್ಮ, ನಿನಗೆ ಅವಳಿಗೆ ಅವಳ ಕೋಪ ನಿನಗೆ ಗೊತ್ತಿಲ್ಲ, ನಾನು ಚೆನ್ನಾಗಿ ನೋಡಿದ್ದೀನಿ ಅಂತ ಹೇಳಿದಾಗ ಈ ಥರ ಚುಚ್ಚಿ ಚುಚ್ಚಿ ಪ್ರೀತಿ ಇರೋರು ಯಾರಾದರೂ ಮಾತಾಡ್ತಾರಾ ಅಂತ ವಿಕ್ರಮ್ ಹೇಳಿದಾಗ ವೈಶು ಅವರು ಹೇಳ್ತಾರೆ. ವೈಶು ಅವರು ಹೇಳಿದಾಗ ಇನ್ನೇನಣ್ಣ, ನೀವು ಎಲ್ಲರೂ ಎಲ್ರಿಗೂ ಈ ಥರ ಚುಚ್ಚಿ ಚುಚ್ಚಿ ಎಲ್ಲ ಕಡೆ ಚು ಚುಚ್ಕೊಂಡು ಬಂದರೆ ಇನ್ನೇನು ಮಾಡ್ತಾರೆ ಅತ್ತಿಗೆಗೆ, ಅತ್ತಿಗೆಗೆ ಸ್ವಲ್ಪ ಹುಸಿ ಮುನ್ಸು ಅಷ್ಟೇ, ಅಷ್ಟೇ ಹುಸಿ ಕೋಪ ಅಷ್ಟೇ ಅಂತ ಅಣ್ಣ ಅಂತ ಹೇಳಿದಾಗ, ಏನಮ್ಮ ಹುಸಿ ಕೋಪನಾ, ಅಷ್ಟು ಕೋಪ ಮಾಡಿಕೊಂಡು ಹೋದ ಹೋದ್ಲಲ್ಲ ಅಂತ ವಿಕ್ರಮ್ ಅವರು ಹೇಳಿದಾಗ, ಏನೂ ಏನೂ ಇಲ್ಲ ಅಣ್ಣ, ನೀವು ಅತ್ತಿಗೆಗೋಸ್ಕರ ಬದಲಾಗಿ ಅಷ್ಟೇ ಅಂತ ಹೇಳಿದಾಗ, ಬದಲಾಗದ ಬದಲಾಗದ ಅದಂತೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲಮ್ಮ ಅಂತ ಹೇಳಿ ವಿಕ್ರಮ್ ಅವರು ಹೇಳ್ತಾರೆ. ಇದೆಲ್ಲ ಪರೀಕ್ಷೆಗಳು ಅಣ್ಣ, ಇದಕ್ಕೆ ಕಲ್ಲು ಕೆಲ ಕೆಲ ತಲೆ ಕೆಡಿಸ್ಕೊತಾರೆ ಅಂತ ಹೇಳಿ ಇಲ್ಲಿ ವೈಶು ಅವರು ಹೇಳಿದಾಗ, ಪರೀಕ್ಷೆ ನಮ್ಮ ಈ ಪರೀಕ್ಷೆಯಲ್ಲಿ ನಾನು ಪ್ರತಿ ಸಲ ಸೋಲ್ತಾನೇ ಇದ್ದೀನಿ, ನಿಮ್ಮ ಅತ್ತಿಗೆನೇ ಪ್ರಶ್ನೆ ಅತ್ತಿಗೆ ಪ್ರಶ್ನೆ ಪರೀಕ್ಷೆ ಕೊಡ್ತಿದ್ರು ನಾನು ಸೋಲ್ತಾನೇ ಇದ್ದೀನಿ, ಸೋಲ್ತಾನೆ ಬರ್ತಿದ್ದೀನಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ಆಗ ಅಣ್ಣ, ನೀವು ಬರೀ ಅತ್ತಿಗೆ ಹೇಳಿರೋ ಒಂದು ಮಾತನ್ನು ಇಷ್ಟೊಂದು ಬೇಜಾರು ಮಾಡ್ಕೊಂಡು ಮಾಡ್ಕೊತಿದ್ದೀರಾ, ಆದರೆ ಅತ್ತಿಗೆ ನಿಮ್ಮ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಟು ಇಟ್ಕೊಂಡಿದ್ದಾರೆ ನೋಡು, ಯಾವಾಗಲೂ ನಿಮ್ಮ ವಯಸ್ ವಯಸ್ಕೊಂಡು ಅಮ್ಮನ ವಿರುದ್ಧ ಮಾತಾಡ್ತಾರೆ ಮಾತಾಡ್ತಾನೆ ಇರ್ತಾರೆ ಮನೇಲಿ ಅಂತ ಹೇಳಿದಾಗ, ಹೌದೌದು ನೋಡಿದ್ನಲ್ಲ, ನಿಮ್ಮ ಅಮ್ಮನ ವಿರುದ್ಧನೇ ಚೆನ್ನಾಗಿ ಮಾತಾಡ್ತಾಳೆ, ಮಾತಾಡಿಬಿಟ್ಟು ಹೋದ್ಲಲ್ಲ ಅಂತ ಹೇಳಿ ವಿಕ್ರಮ್ ಅವರು ಅಲ್ಲಿಂದ ಹೋ ಹೋಗ್ತಾರೆ. ಆಗ ಈ ಕಡೆ ಶಕುಂತಲಾ ಅವರು ಹಳೇ ಫೋಟೋ ಆಲ್ಬಮ್ ನೋಡಿಕೊಂಡು ತುಂಬ ಬೇಜಾರು ಮಾಡ್ಕೋತಿರ್ತಾರೆ. ಅಲ್ಲಿಗೆ ವೇದ ಅವರು ಕೂಡ ಹೋಗ್ತಾರೆ. ಹೋಗಿ ಯಾಕಮ್ಮ ಇಷ್ಟೊಂದು ಬೇಜಾರು ಮಾಡಿಕೊಂಡು ಕೂತಿದ್ದೀರಾ, ಏನು ಫೋಟೋಸ್ ಆಲ್ಬಮ್ಸ್ ನೋಡ್ತಿದ್ದೀರಾ, ಏನೋ ಮೆಮೊರೀಸಾ, ಮೆಮೊರೀಸ್ ಇದೆಯಾ ಅಂತ ಹೇಳಿ ಇಲ್ಲಿ ವೇದ ಅವ್ರು ಕೇಳಿದಾಗ, ಹಾಗಲ್ಲಮ್ಮ ವೇದ, ಇಷ್ಟು ಎಷ್ಟೊಂದು ಜನಗೆ ಆಲ್ಬಮ್ಸ್ ನೋಡಿದ್ರೆ ಮೆಮೊರೀಸ್ ಅನಿಸುತ್ತೆ, ಆದರೆ ನನಗೆ ನನ್ನ ಆಲ್ಬಮ್ಸ್ ನೋಡಿದ್ರೆ ನನ್ನ ಮಗನೇ ನೆನಪಾಗ್ತಾನೆ.
ಅಂತ ಇಲ್ಲಿ ಶಕುಂತಲಾ ಅವರು ಹೇಳಿದಾಗ, ಏನು ಹೇಳ್ತಿದ್ದೀರಾ, ಅರ್ಥ ಆಗ್ತಿಲ್ಲಮ್ಮ ಅಂತ ಹೇಳಿ ವೇದ ಅವರು ಶಕುಂತಲಾ ಅವ್ರಿಗೆ ಕೇಳ್ತಾರೆ. ನಿನ್ನ ಗಂಡ ಹೇಳ್ತಿರೋ ಮಾತಿಗೆ ನನ್ನ ಮಗನೇ ನೆನಪಾಗ್ಬಿಟ್ಟ ಕಣಮ್ಮ ಹೇಳಿ ಶಕುಂತಲಾ ಅವರು ತುಂಬಾ ಬೇಜಾರು ಮಾಡ್ಕೊತಿರ್ಬೇಕಾದ್ರೆ ಇಲ್ಲಿ ವೇದ ಅವರು ಶಕುಂತಲಾ ಅವರ ಆಲ್ಬಮ್ ಆಲ್ಬಮ್ ನೋಡಿ ಡೌಟ್ ಆಗ್ಬಿಡುತ್ತೆ. ಅಯ್ಯೋ, ವಿಕ್ರಮ್ ಹತ್ರ ಇರೋ ಫೋಟೋಗೆ ಅದಕ್ಕೂ ಇದಕ್ಕೂ ಸ್ವಲ್ಪ ಏನೋ ಮ್ಯಾಚ್ ಇದೆಯಲ್ಲ, ಹೊಂದಾಣಿಕೆ ಅನ್ನಿಸ್ತಿದೆಯಲ್ಲ ಅಂತ. ಹಾಗಾದರೆ ಶಕುಂತಲಾ ಅಮ್ಮನೇ ವಿಕ್ರಮ್ ಅವರ ಅಮ್ಮನ? ಅಯ್ಯಯ್ಯೋ, ಈಗ ಬೇಗ ಇಷ್ಟೊಂದು ಬೇಗ ಆಗೋಯ್ತು, ಬೇಡ, ಮೊದಲು ಇವರಿಂದನೇ ಈ ವಿಷಯನ ಬಾಯಿ ಬಿಡಿಸೋಣ ಅಂತ ಹೇಳಿ ಇಲ್ಲಿ ಅನ್ಕೋತಾರೆ. ನೇನಮ್ಮ ಮಗ ಅಂತ ಅಂತಿದ್ದೀರಲ್ಲ, ಯಾಕೆ ಇಷ್ಟೊಂದು ಮಗ ನೆನಪು ನೆನಪಿಸ್ಕೊಂಡ್ರಾ, ಅಳ್ತಿದ್ದೀರಾ ಯಾಕೆ, ವಿಶ್ವ ನೆನಪಾದ್ರಾ ಅಂತ ಹೇಳಿ ವೇದ ಅವರು ಹೇಳಿದಾಗ, ವಿಶ್ವ ಅಲ್ಲಮ್ಮ ವಿಕ್ರಮ್ ನನ್ನ ಮಗ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಅಳ್ ಅಳ್ಕೊತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಿ ಮಾಡಿಬಿಡ್ತಾರೆ. ಆ ಕಡೆ ವೇದ ಅವರಿಗಂತೂ ಈ ಮಾತನ್ನು ಕೇಳಿಸ್ಕೊಂಡು ತುಂಬ ಶಾಕ್ ಆಗಿಬಿಡುತ್ತೆ. ನಿನ್ನ ಗಂಡನ ಹೆಸರೇ ನನ್ನ ಮಗನ ಹೆಸರು ಹೆಸರಮ್ಮ, ನನ್ನ ಮಗನ ನಾನು ಕಟ್ಕೊ ಕಟ್ಕೊಂಡು ಗುಡೀಲಿ ಹೇಗೆ ಗಿಳಿ ಮರಿ ಬಿಟ್ಟು ಬರ್ತಾರೋ ಹಾಗೆ ನನ್ನ ಮಗನ ನಾನು ಬಿಟ್ಬಿಟ್ಟು ಬಂದ್ಬಿಟ್ನಮ್ಮ ಅಂದಾಗ, ಇವಾಗ ಅವನು ಅವನ ಅಪ್ಪನ ಜೊತೆನೇ ರೌಡಿ ಆಗಿಬಿಟ್ಟಿದ್ದಾನೆ ಅಂತ ಹೇಳಿ ಇಲ್ಲಿ ಹೇಳ್ತಿರ್ಬೇಕಾದ್ರೆ ಇಲ್ಲಿ ವೇದ ಅವರಿಗಂತೂ ತುಂಬಾ ಶಾಕ್ ಆಗುತ್ತೆ. ವಿಕ್ರಮೇ ಇವ್ರ ಮಗ ಇರಬೇಕು ಅಂತ ಹೇಳಿ ಡೌಟ್ ಕೂಡ ಆಗುತ್ತೆ, ಡೌಟ್ ಶುರು ಆಗುತ್ತೆ. ಆ ಕಡೆ ವೇದ ಅವರು ಪ್ರಶ್ನೆ ಮಾಡ್ತಾರೆ, ಆ ಅಮ್ಮ ನಿಮ್ಮ ಗಂಡನ ಹೆಸರೇನು, ಎಲ್ಲಿದ್ದಾರೆ ಅಂತ ಕೇಳಿದಾಗ, ಆ ಮನುಷ್ಯನ ಬಗ್ಗೆ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ ಕಣಮ್ಮ ಅಂತ, ನಾನು ನನಗಿಂತ ಅವರು ಮಾಡೋ ದಂಧೆನೇ ಮುಖ್ಯ ಅಂತ ಹೇಳಿ, ನೀನು ಬೇಡ ನನಗೆ ಈ ದಂಧೆನೇ ಮುಖ್ಯ ಅಂತ ಹೇಳಿ ನನ್ನ ಮಕ್ಕಳನ್ನು ದೂರ ಮಾಡಿಬಿಟ್ನಮ್ಮ, ಅವನ ಬಗ್ಗೆ ಹೇಳೋದಕ್ಕೆ ನನಗೆ ಇಷ್ಟ ಆಗ ಆಗಲ್ಲ ಅಂತ ಹೇಳಿ ಶಕುಂತಲಾ ಅವರು, ಆದರೆ ಆದರೆ ನನ್ನ ಮಗನ್ನ ಒಂದು ದಿನ ನಾನು ನೋಡೇ ನೋಡು ನೋಡಿದೆ ಅಮ್ಮ ಅಂತ ಹೇಳಿ ಇಲ್ಲಿ ಫ್ಲ್ಯಾಶ್ ಬ್ಯಾಕಲ್ಲಿ ವೀರ ಅವರನ್ನು ತೋರಿಸ್ತಾರೆ. ವೀರ ಅವರನ್ನೇ ಇವನು ವಿಕ್ರಮ್ ಅಂತ ಶಕುಂತಲಾ ಅವರು ಅಂದ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ವೇದಾನೂ ಅನ್ಕೋತಾರೆ, ಅವರೇನಾದರೂ ವೀರ ಭಾವನ್ನ ನೋಡಿ ವಿಕ್ರಮ್ ಅಂದ್ಕೊಂಡ್ರಾ ಅಂತ ಹೇಳಿ ಇಲ್ಲಿ ವೇದಾಗೂ ಕೂಡ ಡೌಟ್ ಆಗುತ್ತೆ. ಆದ ಆಗ ಶುರು ಆಗುತ್ತೆ. ಕಡೆ ವಿಕ್ರಮ್ ಅವರು ತುಂಬಾ ಕುಡಿಯೋದಕ್ಕೆ ಅಂತ ಬಾರಿಗೆ ಬಂದು ಕುಡಿತಾ ಕೂತಿರ್ತಾರೆ. ಆಗ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.